Welcome back to my channel. ಇವತ್ತು ನಾವು ಬಾಳೆಕಾಯಿ ಪಕೋಡ ಮಾಡ್ತಾಯಿದ್ದೀವಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಬಾಳೆಕಾಯಿ ಬೋಂಡ ಮಾಡ್ತಾಯಿದ್ದೀವಿ. ಬಾಳೆಕಾಯಿನ ತುರ್ಕೊಂಡಿದ್ದೀವಿ, ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೀವಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ಇವಾಗ ಇದಕ್ಕೆ ಖಾರದ ಪುಡಿ ಹಾಕೊಬೇಕು, ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ, ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು, ಒಂದು ಸ್ಪೂನಷ್ಟು ಕಾರ್ನ್ಫ್ಲವರು, ಇನ್ನೊಂದು ಸ್ಪೂನು ಕಡಲೆ ಹಸಿಟ್ಟು ಹಾಕೊಂಡು ಇವಾಗ ಚೆನ್ನಾಗಿ ಕಲಿಸ್ಕೊಬೇಕು, ಮಿಕ್ಸ್ ಮಾಡಿಕೊಂಡು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಬೇಕು. ನೋಡಿ, ಇವಾಗ ಈ ಥರ ಕಲಿಸ್ಕೊಂಡಿರಬೇಕು. ಇವಾಗ ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ನೋಡಿ, ಈ ಥರ ಎಣ್ಣೆಯಲ್ಲಿ ಇವಾಗ ಒಂದೊಂದೇ ಕರಿಬೇಕು ನಿಧಾನಕ್ಕೆ. ನೋಡಿ, ಈ ಥರ ತಿರುಗಿಸ್ಕೊಡ್ಬೇಕು. ನೋಡಿ, ಇವಾಗ ಆಗಿದೆ ಇದು. ನೋಡಿ, ಈ ಥರ ಬಿಡಬೇಕು. ಈ ಥರ ಚಪ್ಪಟೆ ಥರ ಮಾಡಿಕೊಂಡು ಬಿಡಬೇಕು.
ಆವಾಗ ಕ್ಲೀನಾಗಿ ಕ್ರಿಸ್ಪಿಯಾಗುತ್ತೆ. ಮುದ್ದೆ ಥರ ಮಾತ್ರ ಹಾಕ್ಬಾರ್ದು. ನೋಡಿ ನೋಡಿ ಈ ಥರ ಚಪ್ಪಟೆ ಮಾಡಿಕೊಂಡೇ ಬಿಡಬೇಕು. ನೋಡಿ, ಆಗಿದೆ ಇದು. ನೋಡಿ, ಬಾಳೆಕಾಯಿ ಬೋಂಡ ರೆಡಿಯಾಗಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.